ಅಯ್ಯಯ್ಯವ, ಕಲ್ತು ಹುಡುಗಿಯಾಗಿ ಹಾಂ ಹೆಂಗೈತೆ ನೋಡಿ, ಕಾಲು ನಮಸ್ಕಾರ ಮಾಡಕ್ ಬಂದ್ಲು, ಕೂಣಿಲ್ಲ ಗುರ್ತಿಲ್ಲ. ಹಾ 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 ಹಾ, ಮಳ್ಳಿ ಹಗರ ಇಲ್ಲಿ ಕಿಲಿಲ್ಲ. ಹ್ಮ್ ಇವ್ರ ಮಗನ್ನ ಬುಟ್ಟಿಗೆ ಹಾಕೊಂಡಿದ್ದಾಯ್ತು. ಈಗ ಇವ್ರ ತಾಯಿನ ಬುಟ್ಟಿಗೆ ಹಾಕೊಂಡು ಪಾಪ ರಶ್ಮಿ ಜೀವನದಾಗ ಆಟ ಆಡೋ ಆಕಿ. ಮಳ್ಳಿ ಊರು ಮಳ್ಳಿ. ನಮಸ್ತೆ ಅಮ್ಮ. ಅಯ್ಯೋ ಅಮ್ಮ, ಅವಳಿದಾಳಲ್ಲ ಮಿಟಕ್ಲಾಡಿ, ಹಗರೆ ಇಲ್ಲ. ಹಾ, ಅವಳ ಮಾತಿಗೆ ನೀವು ಮಳ್ಳಾಗಕ್ ಹೋಗ್ಬೇಡ್ರಿ, ಅವಳು ಹಗರೆ ಇಲ್ಲ ಅವಳು. ಎಂತ ಚಂದ ಮಾತಾಡಿದ್ಲಲ್ಲೇ ಆಕಿ, ಏನ್ ಅಂತದ್ ಮಾಡ್ಯಾ? ಅಯ್ಯೋ, ಆಕಿ ಮಾಡಿದ್ದು ಕೇಳಿದ್ರ ನೀವ ಹೊಟ್ಟಿ ಉರ್ಕೊಂತೀರಿ ಅಮ್ಮ. ಅಂತದೇನ್ ಮಾಡ್ಯಾಳ ಆಕಿ? ನೋಡಾಕ ಎಷ್ಟು ಚಲೋ ಅದಾಳ ಆಕಿ. ಅಂದಂಗ ತಂಗ್ಯವ, ನೀ ಯಾರಂತ ಗೊತ್ತಾಗ್ಲಿಲ್ಲವ. ನಮ್ಮ ಮನೆಯವರು ನಿಮ್ಮ ಮಗ ಒಂದ ಕಡೆ ಕೆಲಸ ಮಾಡ್ತಾರ್ರಿ. ಹ್ಮ್ ಒಂದ ಕಡೆ ಡ್ಯೂಟಿ ರೀ ಅವ್ರದ್ದು ಇವ್ರದ್ದು. ನಮ್ದು ಬೀದರ್ ರೀ, ಬೀದರ್ ಕಡೆದವ್ರು ನಾವು. ಹೌದವ್ವ? ಹ್ಞೂ, ಚಲೋ ಆತ್ ಬಿಡವ. ನಮ್ಮ ಕಡೆ ಮಂದಿನ ಜಗ್ಗದಾರ ಬಿಡುವ ಕರ್ನಾಟಕದಾರು, ನಾ ಇಲ್ಲ ಅನ್ಕೊಂಡಿದ್ದೆ. ಅಂದಂಗ ಆ ಹುಡುಗಿ ಬಗ್ಗೆ ಏನ ಅನ್ನಕತ್ತಿದ್ದಿ ಏಕಿವ? ಅಯ್ಯೋ ಆಂಟಿ, ಅವಳಿದಾಳ ನೋಡು, ಎರಡು ತಲೆ ಹಾವು. ನಿಮ್ಮ ಸೊಸೆ ಏನು ಹೇಳಿಲ್ಲ ನಿಮಗ? ಏನು ಅಂದಿಲ್ವಾ ಆಕಿ ಬಗ್ಗೆ ಆಕಿ? ಆಂಟಿ, ನಾ ಹಿಂಗತಿ ಅಂತೇನಂತೆ ತಪ್ಪು ತಿಳ್ಕೊಬೇಡ್ರಿ, ಅವಳು ಭಾಳ ಬದಮಾಶ್ ಕೈಕಿ ಇದ್ದಾಳ ಅವಳು. ನಿಮ್ಮ ಮನೇಲಿ ನಿಮ್ಮ ಸೊಸೆ ಮಗ ಇಬ್ರು ಒಟ್ಟಾಗಿ ಚಂದಾಗಿ ಇದಾರ ನೀವು ಬಂದಾಗಿಂದ? ಅಲಲಲಲ, ಎಲ್ಲರಿಗೂ ಗೊತ್ತಾಗೈತಿ ಇದು ಒಳಗೇನೈತಿ ಹಕೀಕತ್ತ. ಈಕೆ ನನ್ನ ಸೊಸೆ ಅಂಕರು ಬಾಯ್ ಬಿಡವಳ, ಈಕೆ ನಾ ಒಂದಿಟ್ಟು ಬಾಯ್ ಬಿಡ್ಸುನ್ ತಡಿ. ಇಲ್ಲ ತಂಗ್ಯವ್ವ, ನನಗೆ ಒಂದು ಗೊತ್ತಾಗವಲ್ದು. ಆಕಿ ಮಕ ಅತ್ತಾಗ, ಇವನ ಮಕ ಇತ್ತಾಗ. ಹ್ಞೂ, ಒಬ್ರಿಗೊಬ್ರು ಮಕ ಕೊಟ್ಟ ಮಾತಾಡವಲ್ರವ. ಅದು ಏನಂತ ಗೊತ್ತಾಗವಲ್ದವ. ಮತ್ತು ನಿಮಗೆ ಏನಾರ ಹೇಳ್ಯಾನು ನನ್ನ ಸೊಸಿ? ಮತ್ತು ಬಡ್ದಾಡ್ಯಾರಂತನವ? ಅಯ್ಯೋ, ನಿಮ್ಮ ಸೊಸಿ ಒಂಥರ ಹುಡುಗಿ, ಅವಳಿಗೆ ಏನೂ ಗೊತ್ತಾಗಂಗಿಲ್ಲ ಆಂಟಿ. ಇವಾಗ ಬಂದು ಹೋದ್ಲಲ್ಲ ಆ ಮಳ್ಳಿ, ಮೊದ್ಲೇಕ್ ಬಂದಾಗ ಅವಳನ್ನ ಚಂದಾಗಿ ಹಚ್ಕೊಂಡ್ಲು. ಹಚ್ಕೊಂಡು ಏನು ಮಾಡಿದ್ಲು, ಇವ್ರು ಕೂಡ ಎಲ್ಲ ಅಡ್ಡಾಡಿದ್ಲು. ನಿಮ್ಮ ಸೊಸಿ ಕೂಡ ಒಳಗೆ ಒಳಗೆ ಆ, ಎಲ್ಲ ನಾಟಕ ಮಾಡಿ ನಿಮ್ಮ ಸೊಸೆಗೆ ಬೇಕಾದ್ಲು. ಹಿಂದೆಗಡೆ ನಿಮ್ಮ ಮಗನ ಬುಟ್ಟಿಗೆ ಹಾಕೊಂಡ್ಲು ಅವಳು. ಹಾಗವ, ಯಾರು ಏನು ಹೇಳಿದ್ರು ಈ ವಿಷಯದಾಗ ನಾವು ಒಟ್ಟ ತಲೆ ಕೆಡಿಸ್ಕೊಳಂಗಿಲ್ಲ. ನನ್ನ ಮಗ ಅಂತವ ಅಲ್ಲ ಅಲ್ಲ, ನಿಮ್ಮ ಮಗ ಅಂತ ಇದ್ದಿದ್ದಿರ್ಲಿಲ್ಲ. ಆದ್ರೆ ಇವಳಿದಾಳ ನೋಡು ಮಳ್ಳಿ, ಇವಳೇ ನಿಮ್ಮ ಮಗನ ಬುಟ್ಟಿಗೆ ಹಾಕೊಂಡು ಆ ಇಬ್ರು ಗಂಡ ಹೆಂಡತಿ ನಡುವ ಜಗಳ ತಂದಿಟ್ಲು. ಹ್ಮ್ ಇವಾಗ ನಿಮ್ಮ ಮಗ ಕರೆಕ್ಟಾಗಿ ಬರಂಗಿಲ್ಲ ಗೊತ್ತಾ ನಿಮ್ಗ? ನಿಮ್ಮ ಸೊಸೆಗೆ ಇದೆಲ್ಲ ಗೊತ್ತಾಗಿ ಅವಳನ್ನ ಹೋಗಿ ಬಡದ್ ಬಂದಿದ್ದಾಳೆ. ಇವಾಗ ನಿಮ್ಮ ಮಗ ಬಂದು ಅದು ಗೊತ್ತಾಗಿ ಅವಳು ಮತ್ತೆ ನಿಮ್ಮ ಮಗನ ಕೈಲೇ ನಿಮ್ಮ ಸೊಸೆನ ಹೊಡ್ಸಿದ್ಲು. ಅದಕ್ಕೆ ನನ್ನ ಸೊಸೆ ಹಿಂಗೆಲ್ಲ ಮಾಡಿದ್ಲೇನ? ಅಯ್ಯೋ ಶಿವನೇ, ನನ್ನ ಮಗ ಹಿಂಗತಿ ಮಾಡ್ತಾನ? ಫೋನ್ಯಾಗ ತಾಸು ಗಂಟೆ ಯಾರ ಜೊತೆ ಮಾತಾಡವಲ್ಲ, ಇದ್ರೂ ಇರ್ಬೇಕವ. ಅಲ್ಲ ತಂಗಿ, ನನ್ನ ಮಗ ನೆಲ್ಲ ಚಂದ ಇಟ್ಕೊಂಡು ಅಡ್ಡೆ ಹೊಡ್ಯಾವ. ಯಾ ಹೆಣ್ಮಕ್ಳನ್ನು ಚಂದ ಎತ್ತಿ ಒಂದೇ ದಿನ ನೋಡ್ದವಲ್ಲವ ತಂಗಿ. ನೀನ ಏನ ತಪ್ಪು ತಿಳ್ಕೊಂಡೇನ? ಅದು ನನ್ನ ಸೊಸೆ ಒಂದು ನಮೂನೆ ಐತಿ. ಅಯ್ಯೋ ಆಂಟಿ, ನಿಮ್ಮ ಮಗಂದು ರಾಸಲೀಲೆನ ಫೋನ್ಯಾಗ ರೆಕಾರ್ಡ್ ಮಾಡ್ಕೊಂಡಿವಿ, ತಡ್ರಿ ತೋರಿಸ್ತೀನಿ ನೋಡ್ರಿ ಆಂಟಿ, ನಿಮ್ಮ ಕಣ್ಣಾರೆ ನೋಡ್ರಿ. ನನ್ನ ಮಗ ಹಿಂಗತಿ ಅದಾನಂತ ಗೊತ್ತಿರ್ಲಿಲ್ಲ. ಬಂಗಾರದಂತ ಹೆಂಡತಿ ಮನ್ಯಾಗ ಇಟ್ಕೊಂಡು ಹಲಕಟ್ಟ ಬಾಡೆ ಏನು ಬಿಸ ನೀವ? ಹಾ, ಎಂಥ ಕಾಲೇಜ್ಗೆ ಹೋಗೋ ಮುಂದಾಗ ಇಂಥದ್ದು ಮಾಡಿಲ್ಲ ನನ್ನ ಮಗ. ಈಗ ಏನು ಬಂತ ಯವ್ವ ಇದಕ್ಕೆ? ನನ್ನ ಸೊಸಿಗೆ ಮೋಸ ಮಾಡಕತ್ತಾನ ಹಲಕಟ್ಟ ಬಾಡ್ಯ. ಅಂದಲ್ಲಿನ ನಮ್ಮ ರಶ್ಮಿ ಸಪ್ ಮಾರಿ ಹಾಕೊಂಡು ಅಡ್ಡಾಡಕತ್ತತಿ. ಗೊತ್ತಾತಲ್ಲ, ಐತಿ ತಗೊಂತೀನಿ ಅವಾಗ ಕಾಲು ಮರಿ. ಹ್ಞೂ ಹಿಂಗಂತೆ ನನಗೆ ಗೊತ್ತಿರ್ಲಿಲ್ಲ ಯವ್ವ. ನನಗೆ ಕೆಟ್ಟ ಕೆಟ್ಟ ಕನಸು ಬಿದ್ದು ನೋಡಿ ಯವ್ವ, ಹೆಂಗೆ ತೆಕ್ಕಿ ಬಿಡ್ಕೊಂಡ ನನಕಿನ ಭಾಡ್ಯ ಊರು ಭಾಡ್ಯ. ಅದಕ್ಕೆ ನನ್ನ ಸೊಸಿ ಜೋಡ ಜಗಳ ತೆಗೆದ್ ನಾವ. ಆಕಿ ಮಾಡಿದ ಅಡಿಗೆ ಅದಕ್ಕೆ ಸೇರವಲ್ಲ ನಾವ ಭಾಡ್ಯ. ಪಾಪ ನಿಮ್ಮ ಸೊಸೆ ಭಾಳ ಮುಗ್ದಿ. ಹ್ಞೂ ಮುಗ್ದಿ ಅಂತನೂ ಒಂಥರ ಹುಡುಗಿ ಅವಳು. ಅವಳಿಗೆ ಏನು ಗೊತ್ತಾಗಂಗಿಲ್ಲ, ಪ್ರಪಂಚ ಜ್ಞಾನ ಇಲ್ಲ ಅವಳಿಗೆ. ಏ ರಶ್ಮಿ, ಕರೆಯನ ನಾನು ಮುಂದೆ ಬರೋಣ ಯಾಕೆ ಹೇಳಿಲ್ಲ ನೀನು ಹುಡುಗಿ? ಯಾಕ ಅಟ್ ಹೊರಗನೆ ಅಂದೆ ನಿನಗ? ಹ್ಮ್ ಯಾವ್ಯಾವ ಬೇಕು ನೋಡಿ ಚಂದಗ ಹೊಂದಿಸಿಟ್ಕೋ. ಮತ್ತ ಅಲ್ಲಿ ಹೋಗಿಂದ ಅದನ್ನ ಬಿಟ್ಟು ಬಂದೀನಿ ಇದನ್ನ ಬಿಟ್ಟು ಬಂದೀನಿ ಅನ್ನಕ್ ಹೋಗ್ಬೇಡ ನೀನು. ಇಲ್ಲ ಅಕ್ಕ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಕರೆಕ್ಟಾಗಿ ಇಟ್ಕೊಂಡಿನವ. ನೀ ಹೇಳುದು ಕರೆನೂ ಐತಿ. ಹ್ಮ್ ಮತ್ತೆ ಮ್ಯಾಗಿನ ಟಾಪ್ ತಗೊಂಡು ಹೋಗಿ ಕೆಳಗೆ ಲೆಗಿನ್ಸ್ ಪ್ಯಾಂಟ್ ಇರ್ಲಿಕ್ಕಂದ್ರೆ ಏನ್ ಮಾಡ್ತೀಯ ಅಲ್ಲಿ? ಮತ್ತೇನ ಹತ್ರ ಆಕತ್ತೆ ಊರಿಗೆ ದೂರ ಬರೋ ದಾರಿ. ಇಲ್ಲ ಅಕ್ಕ, ಅದ್ರಂದ ಅದ್ರಾಗ ಚಂದ ಹೊಂದಿಸಿ ಬೆಂಕಿ ಮಾಡಿ ಇಟ್ಬಿಟ್ಟಿನಿ. ಇನ್ನೇನು ಬ್ಯಾಗಿಗೆ ಹಾಕೊಂಡಟ. ಹ್ಮ್ ಈಗ ಫೋನ್ ಬೇಕಾಗಿತ್ತು, ಏನ್ ಮಾಡ್ಲಿ ಅಕ್ಕ ನಾನು? ಅಯ್ಯ ಐತಲ್ಲ ವೈನಿ ಫೋನ್, ಆ ಸಿಮ್ ತೆಗೆದು ಹೋಗಿ ಇನ್ನೊಂದು ಸಿಮ್ ಕೊಡಿಸ್ತತಿ, ಅದನ್ನ ಯೂಸ್ ಮಾಡು. ಮತ್ತ ನಂದು ಅಂತೇಳಿ ಏನಾರ ಅಂದ್ರ ವೈನಿ ಕೊಡ ಅಂದ್ರ ಸುಮ್ ಕುಂದ್ರ. ಇಡೀ ದಿನ ನಾವು ಮಾಡಿದ್ದ ಬ್ಯಾರೆ, ಇನ್ನೇ ಬ್ಯಾರೆನ ಮಾಡ್ಬೇಕು. ಹ್ಮ್ ನಾನು ಆಕಿನ ಮೊದ್ಲೇ ಕೊಡ ಅಂದಿದ್ದೆ, ಕೊಟ್ಟಿಂದ ಮುಗಿದು ಹೋತು, ಸುಮ್ಮ ಇಟ್ಕೊಂಡು ನಡಿ ರೈಟ್. <laughs> ಆದ್ರೂ Parakka ಮೊದ್ಲಂಗಿಲ್ವ ನೀನು ಬಾ ಬದ್ಲಾಗಿ. ಆದ್ರೆ ಒಂದ್ ವಿಷಯದ ಒಂದ್ಕುಡ್ಗಣ ಸಿಟ್ಟು ಬಂತವ ನಿನ್ ಮ್ಯಾಲ ನನಗೆ. ಯಾಕ ಯಾಕ ಯಾಕಂತ ಕೇಳ್ತಿಯಲ್ಲ ಅಕ್ಕ? ಅಣ್ಣ ಮನಿ ಬಿಟ್ಟು ಹೊರಗೆ ಹಾಕಕತ್ತಿದ್ದ, ನೀನು ಮಾಡಿಟ್ಟಿ ಹೊಲನ ಗೊತ್ತಾಕಿತ್ತಕಿ ಹಿಂದೆ ಕಡೆ. ಹಾಂ ಹೋಲ್ ಬಿಡ್ಲೆ. ಈಗ ಮದುವೆ ಆಗೈತಿ, ಇಬ್ರು ಗಂಡ ಹೆಂಡತಿ ಬೇರೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ತಪ್ಪು ಮಾಡ್ಯಾಳ ಇಲ್ಲ ಅನ್ನಂಗಿಲ್ಲ, ಹಂಗಂತೇಳಿ ಗಂಡ ಹೆಂಡತಿನ ದೂರ ಮಾಡೋದು ಸರಿ ಇರ್ತತನ? ಅವ ಅಣ್ಣ ಸಿಟ್ಟು ನೆಳಕ ಅಂತಿರ್ತಾನ, ಹಂಗಂತೇಳಿ ನಾವು ಸುಮ್ಮನೆ ಇರಕ್ಕಾಗತ್ತಾನ? ಗಂಡ ಹೆಂಡತಿನ ಮನಿ ಬಿಟ್ಟು ಹೋಗನ್ಲ ಅವ್ವ ಸುಮ್ಮನೆ ಹೋಗಿದ್ರತ್ತ ತಣ್ಣಗಿರ್ತೈತಿ ನೋಡು.
ಬಾ ಶಾಣೆ ತಗೋ. ಈಗ ಊರಾನ್ ಮಂದಿರ ಏನಂತಿದ್ರು, ಅಯ್ಯ ಮೊದ್ಲೇಕ ಉಷ್ಟ್ರು ಒಳಗೆ ಹೊಕ್ಕೊಂಡ್ರು, ಮತ್ತೆ ಹೊಳ್ಳಿ ಇದು ಏನು ನಡ್ದತನವ ಇವ್ರದ್ದು ಇವ್ರದ್ದು. ಹ್ಞೂ ಮನ್ಯಾಗ ಏನ ಜಗಳ ನಡ್ದಂಗ ಐತ್ ನೋಡಂತೆ, ಮತ್ತೆ ಒಂದು ಹೋಗಿ ಒಂಬತ್ತು ಮಾಡಿದ್ರೆ ಸರಿ ಇರಂಗಿಲ್ಲ ನೋಡು. ಒಂದು ಹೇಳ್ತೀನಿ ಕೇಳಿ ಚೈತ್ರಿ, ಶತ್ರುಗಳನ್ನ ಯಾವತ್ತೂ ದೂರ ಇಡಬಾರ್ದು, ಯಾವಾಗಲೂ ನಮ್ಮ ಕಣ್ಣು ಮುಂದೆ ಇರ್ಬೇಕು. ಯಾಕಂದ್ರ ಅವರು ನಮಗೆ ಏನು ಮಾಡ್ತಾರ ಏನು ಬಿಡ್ತಾರ ಅಂತೇಳಿ ಗೊತ್ತಾಗುತ್ತೆ. ಯಾವಾಗಲೂ ಶತ್ರು ಕೂಡ ನಾವು ದ್ವೇಷ ಕಟ್ಕೋಬಾರ್ದು, ಅವ್ರು ಕೂಡ ಯಾವಾಗಲೂ ಚಂದಗ ಇರ್ಬೇಕು. ಈಗೂನು ಆಕೆ ಕೂಡ ಚಂದ ಮಾತಾಡುವ ಏನಿ ಕೂಡ. ಹಾಂ, ಆದ್ರೆ ಏಟು ಆಟ. ಹ್ಞೂ ಆತ. ಚೈತ್ರ, ನಾನು ನಿನಗೆ ಎಷ್ಟು ಸಲ ಹೇಳಿದೆ ಫೋನ್ ಹಿಡ್ಕೊಂಡು ಕುಂದ್ರಬೇಡ ಅಂತೇಳಿ, ನನ್ನ ಮಾತು ಎಲ್ಲಿ ಕೇಳಿದೆ? ಈಗ ಅದು ಫೋನ್ನ ಒಗದು ಹೋಗಿ ನೀನು. ಯವ್ವ, ಫೋನು ಆಕಿಗೆ ಬೇಕು, ತೊಗೊಂಡು ಹೋಗೋಳಕ. ಹ್ಞೂ ಇಟ್ಟು ರೊಕ್ಕ ಖರ್ಚು ಮಾಡಿ ನಿಮ್ಮ ಕಾಕ ಹೋಗಿ ಅಲ್ಲಿ ಹಚ್ಚಿ ಬಂದಿರ್ತಾನ ಸಾಲಿಗೆ. ನಾಳೆ ಈಕಿ ಚಂದ ಮಾರ್ಕಸ್ ತಗೋಲಿಕ್ಕಂದ್ರ ಹೆಂಗ? ಅವ್ರದರ ಮರ್ಯಾದೆ ತರ್ಬೇಕಿಲ್ಲ. ಯವ್ವ, ನಾನು ಹಂಗತಿ ಮಾಡಂಗಿಲ್ಲ ಬೇ. ನಿನ್ನ ಮಗಳು ಏನು ಅನ್ನೋದು ನಿನಗೆ ಗೊತ್ತಿಲ್ಲನ? ನಾ ಹಂಗತಿ ಮಾಡಂಗಿಲ್ಲ ನೋಡುವ. ನಾವು ಸುದ್ದಿದ್ವಿ ಅಂದ್ರು ಮಂದಿ ಸುದ್ದಿಡಾಕ್ ಬಿಡಂಗಿಲ್ಲ. ಊರ್ ಬಿಟ್ಟು ಊರಿಗೆ ಸಾಲಿ ಕಲಿಯಾಕ ಹೋಗಿರ್ತೀರಿ, ಒಂದಿಟ್ಟು ಚಂದಾಗಿರ್ರಿ, ಗೆಳತ್ಯಾನ ನೋಡ್ಕೊಂಡು ಮಾಡ್ಬೇಕು. ಸಜ್ಜನರ ಸಂಘ ಹೆಜ್ಜೆನ ಸೌದಂತ, ಆ ದುರ್ಜನರ ಸಂಘ ಬಚ್ಚಿಲ ನೀರ್ ನಂಗಂತ. ಹ್ಮ್ ಹೆಣ್ಣು ಮಕ್ಕಳು ಒಮ್ಮೆ ಹೆಸರು ಕೆಡಿಸ್ಕೊಂಡ್ರಂದ್ರ ಮುಗಿದು ಹೋತು. ಆ ಅದು ಹೆಣ್ಣು ಮಕ್ಳ ಮ್ಯಾಗ ಕೊನೆ ತನಕ ಒಂದು ಕಪ್ಪು ಚುಕ್ಕಿ ಉಳ್ದ ಬಿಡ್ತತಿ. ನೀ ಏನು ಮಾಡು ಏನು ಬಿಡು, ಅದಕ್ಕೆ ನೋಡ್ಕೊಂಡಿರ್ರಿವ. ನಿಮ್ಮ ಕಾಕ ನೋಡಿಲ್ಲ, ಅದು ಕಷ್ಟಪಟ್ಟು ನಿಮ್ಮನ್ನ ಸಾಲಿ ಕಲ್ಸಕತ್ತತಿ. ಚಂದಾಗ ಓದಿ ನಿಮ್ಮ ಕಾಕನ ಹೆಸರು ತೊಗೊಂಬರ್ರಿ. ನಾವರ ಸಾಲಿ ಕಲ್ತಿಲ್ಲ, ನೀವರ ಚಂದಾಗ ಓದ್ರಿ ಅಂತೇಳಿ ನಿಮ್ಮ ಕಾಕ ಸಾಲಿ ಕಲ್ಸಾಕತ್ತಾನ, ಚಂದಾಗ ಓದ್ರಿ. ಆ ನಮ್ಮ ಮನೆತನ ಹೆಸರು ತರ್ಬೇಕ್ಯವ್ವ. ನಾವು ಸುದ್ದಿ ಇರ್ದೇವಂದ್ರೂ ಮಂದಿ ಸುದ್ದಿ ಇರಾಕ್ ಬಿಡಂಗಿಲ್ಲ. ಏ ಹೇಳಿದ್ದೆ ಎರಡು ಸಲ ಹೇಳ್ತಿದ್ದೆ ಆತಂತ ಹೇಳಿದ್ನಲ್ಲ, ಇನ್ನೇನು ನಂಗೆ ಗೊತ್ತಿ ಮಾಡಂಗಿಲ್ಲ. ನಾ ಇಲ್ಲಿ ಊರಾಗ ಗ್ಯಾತನ ಮಾಡಿದ್ನಲ್ಲ, ಯಾರನ್ನಾರ ಅಂತ ಮಾಡಿದ್ ನಾನು. ಇನ್ನು ನಾ ಹಂಗತಿ ಮಾಡಂಗಿಲ್ಲ, ನಂಗೆ ಗೊತ್ತಾಗತ್ತ. ಮೊದ್ಲೇಕ ಇಡೀ ಊರ್ ಮಂದಿ ಅಂತತಿ, ಮೂರು ಮಂದಿ ಹೆಣ್ಣು ಮಕ್ಕಳನ್ನ ಹಡ್ದಾಳ. ಅಯ್ಯೋ ದೇವ್ರ, ಆ ಈಕಿದು ಬಾಳೆ ಹೆಂಗೈತೆ ನಮ್ಮ ಮುಂದೆ ಅಂತೇಳಿ ಜಗ್ಗ ಮಂದಿ ಅಂದ್ ಕಟ್ಕೊಂಡಾರ. ಮನೆ ಅಣ್ಣಾರು ಹೊರಗನ್ಯಾರು ಎಲ್ಲರೂ ಅಂದಾರ. ಅವ್ರ ಮುಂದೆ ನೋಡಿಲ್ಲ ನಾನು ತಲೆ ತೆಗ್ಗಿಸಿ ಅಡ್ಡಾಡ್ಲಾರ್ದಂಗ ಮಾಡ್ರಿಯವ್ವ. ಅವ್ರ ಮುಂದೆ ನಾನು ಹೆಮ್ಮೆಯಿಂದ ನನ್ನ ಹೆಣ್ಣು ಮಕ್ಕಳು ಆ ಹಿಂಗತಿ ಮಾಡ್ಯಾರ, ಸಾಧನೆ ಮಾಡ್ಯಾರ ಅಂತೇಳಿ ನಾನು ತಲೆ ಎತ್ತಿ ಮೆರಿಬೇಕು, ಎದೆ ಉಬ್ಬಿಸಿ ನಡಿಬೇಕು, ಹಂಗತಿ ಸಾಧನೆ ಮಾಡಿ ತೋರಿಸ್ರಿ ನನ್ನ ಮಕ್ಳು. ನನಗೆ ಇದೊಂದು ಆಸೆ ಅವ್ವ, ಮತ್ತೇನೂ ಇಲ್ಲ. ಇದನ್ನ ಎಷ್ಟು ಸಲ ಹೇಳ್ತಿ, ಹಳೆ ಟೇಪ್ ರೆಕಾರ್ಡ್ ಹಾಕಿದ್ಲು, ಮತ್ತೆ ಅಳಾಕ್ ಕುಂದಿರ್ತಾ. ಆ ಬ್ಯಾಡ ಸುಮ್ಮ ಆಗು ಆತ. ಅಂದಂಗ ಯಾಕ ನನಗೆ ಕೆಟ್ಟ ಕೆಟ್ಟ ಕನಸು ಬೀಳಕತ್ತ Parakka. ಹಾಂ, ರೇಷ್ಮೆ ಆರಾಮದಾಳ ಇಲ್ಲೇ, ಒಂದಿಟ್ಟು ಫೋನರ ಹಚ್ಕೊಡ್ರಿ, ಇಲ್ಲಿ ಮಾತಾಡ್ತೀನಿ. ಈಗ ಅವ್ವ ಫೋನ್ ಹಚ್ಕೊಟ್ನಿ ಅಂದ್ರೆ ಮತ್ತೆ ಆಕಿ ಹೇಳ್ತಾಳ, ಹೇಳಿಲ್ಲ ಅಂದ್ರೆ ಅವ್ವ ಮತ್ತೆ ತ್ರಾಸ ಮಾಡ್ಕೊಂತಾಳ. ಈಗ ದವಾಖಾನಿಗೆ ಹೋಗಿ ಬಂದ, ಡಾಕ್ಟರ್ ರಗತಿಲ್ಲ ಅಂತೇಳಿ ಅಂದರು. ಈಗ ಒಂದು ಸ್ವಲ್ಪ ಚೇತರಿಸ್ಕೊಳಕತ್ತಾಳ. ಮತ್ತು ಈಗ ನಾ ಹೇಳಿದ್ನಿ ಅಂದ್ರೆ ನಾ ಹೇಳೋ ಹೇಳಿಕಂದ್ರೂ ಆಕೆ ಅಂಕರು ಹೇಳೇ ಬಿಡ್ತಾಳೆ ಈ ರಶ್ಮಿ. ಮತ್ತು ಅವ್ವ ಹೊಟ್ಟೆ ಬೆನ್ನು ಹಚ್ಕೋದು ಅಂತಾಳ. ಬ್ಯಾಡ ಏನು ಹೇಳೋದು ಇದನ್ನ. ಬೇ ಯವ್ವ, ಅವ್ರ ಅತ್ತಿ ಹೋಗ್ಯಾಳಂತ, ಆರಾಮದಾಳಂತ. ನಾನು ಫೋನ್ ಹಚ್ಚಿದ್ನೆ, ನಮ್ಗೆ ಹೊಳ ಮಾಡಿ ಫೋನ್ ಹಚ್ಚಬೇಡ್ರಿವ, ನಮ್ಮ ಅತ್ತಿ ಬಂದಾಳ ಅಂತ ಅಂದ್ಲು. ನಾ ಹಚ್ಚಿ ಮಾತಾಡೇನ ಅಂದೆ, ಅವನ್ ಕೂಡ ಮಾತಾಡ್ಲಿ ಅಂತೇಳಿ ನಾನು ಖಾಲಿ ಇದ್ದಾಗ ಮಾತಾಡ್ತೀನ ಅಂತೇಳಿ ಅಂತ ಅಂದ್ಲು. ಹ್ಞೂ ಸರಿ ಆಯ್ತು ತಗೋರಿವ.